ನಮ್ಮ ಊರು ನಮ್ಮ ಸ್ವಚ್ಛತೆ ತಕ್ಕಲಕೋಟೆ ಸರ್ಕಾರಿ ಶಾಲೆಯ ಮಕ್ಕಳು ಮತ್ತು ಶಿಕ್ಷಕರು ಕೈ ಜೋಡಿಸಿ ಇಂದು ನಡೆದ ಸ್ವಚ್ಛತಾ ಜಾಗೃತಿ ಜಾಥಾ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು ಈ ಜಾಥಾದಲ್ಲಿ ವಿದ್ಯಾರ್ಥಿಗಳು ಸ್ವಚ್ಛತೆ ಕುರಿತು ಘೋಷಣೆಗಳನ್ನು ಕೂಗಿ ಜನರಲ್ಲಿ ಅರಿವು ಮೂಡಿಸಿದರು ವಿಶೇಷವಾಗಿ ತಕ್ಕಲಕೋಟೆ ಪಟ್ಟಣ ಪಂಚಾಯಿತಿ ಕಾರ್ಯಾಲಯದ ಸಹಕಾರದಿಂದ ಮನೆಯಲ್ಲಿನ ಕಸವನ್ನು ನಾಲ್ಕು ಭಾಗಗಳಾಗಿ ವಿಂಗಡಿಸುವ ಅಗತ್ಯತೆ ಕುರಿತು ಸಾರ್ವಜನಿಕರಿಗೆ ತಿಳಿ ಹೇಳಲಾಯಿತು ಒಂದು ತೇವ ಕಸ ಎರಡು ಒಣಕಸ ಮೂರು ಪ್ಲಾಸ್ಟಿಕ್ ನಾಲ್ಕನೇದು ಹಾನಿಕಾರಕ ಮತ್ತು ಇತರೆ ಕಸ ಮಕ್ಕಳ ಉತ್ಸಾಹ ಶಿಕ್ಷಕರ ಪ್ರೇರಣೆ ಮತ್ತು ಪಂಚಾಯಿತಿಯ ಬೆಂಬಲದ ಜಾಥಾವೊಂದಿಗೆ ಸಜೀವವಾಗಿ ಸಾಗಿತ್ತು ಸ್ವಚ್ಛ ಊರಿಗಾಗಿ ಪ್ರತಿಯೊಬ್ಬರೂ ತಮ್ಮ ಮನೆಯ ಕಸವನ್ನು ಸರಿಯಾಗಿ ವಿಂಗಡಿಸಿ ಪರಿಸರ ಸಂರಕ್ಷಣೆಯಲ್ಲಿ ಪಾಲ್ಗೊಳ್ಳಬೇಕು ಎಂಬ ಸಂದೇಶವನ್ನು ಸರ್ ಸರ್ ಸ್ಟಾಫ್ ನಡುಕಿದ್ದು ಒಂದು ಆ ಕಡೆ ಈ ಕಡೆ ಇದ್ರೆ ಬೇಯಿಸೋ ಬ್ಯಾನರ್ ಬೇಸಿಡ್ಕೊಂಡು ನೋಡಮ್ಮ ಒಂದಿನ ನೋಡಮ್ಮ

ಅವ್ರು ಅವಾಗನ ತಿಳ್ಕೊಂಡು ಅವ್ರು ಇನ್ನೊಬ್ರಿಗೆ ಹೇಳ್ತಾರೆ ಫಸ್ಟ್ ನಾವು ಮಾಡೋದು ಕಲಿಬೇಕು ಹಾಂ ಇನ್ನೂ ಒಂದು ಬಯಲು ಶೌಚಾಲಯ ಈ ಊರಾಗ ಎಷ್ಟು ಜನ ತಾಲೆಟ್ ಇದ್ದಾವೆ ನಾನು ಬಂದ್ರೂ ಕೂಡ ಮನವಿ ಶೌಚಾಲಯ ಕೂಡ ಕೊಡ್ಸಿದ್ರು ಕೂಡ ಬೈಕ್ ಶೌಚಾಲಯ ಹೋಗೋದು ತಪ್ಪಿಲ್ಲ ನೀವು ಮೇನ್ ನೀವೆಲ್ಲರೂ ಬಾತ್ರೂಮ್ ಯಾವ್ದು ಯೂಸ್ ಮಾಡ್ತೀರಾ ಹೊರಗೆ ಹೋಗೋದು ತಪ್ಪು ಬಾತ್ರೂಮೂ ಯೂಸ್ ಮಾಡಬೇಕು ನೀವು ಯೂಸ್ ಮಾಡಿದರೆ ನಿಮ್ಮ ಮನೆ ದೊಡ್ಡವ್ರಿಗೂ ಹೇಳಬೇಕು ನೀವು ಹೇಳ್ಬೇಕು ಅಮ್ಮ ಹೊರಗೆ ಹೋಗ್ಬಾರ್ದು ಅದನ್ನ ತಪ್ಪು ನಾವು ಇಲ್ಲೇ ಮನೆಯಲ್ಲೇ ಬಾತ್ರೂಮ್ ಐತಲ್ಲ ಅದನ್ನ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡು ಇಲ್ಲೇ ಯೂಸ್ ಮಾಡೋಣ ಹೊರಗೆ ಹೋದ್ರೆ ಅದು ರೋಗ ನಮಗೆ ಬಂದಂಗೆ ನಾವೇ ತತ್ಕೊಂಡಂಗೆ ರೋಗ ಎಲ್ಲಿ ಬೇಕಾರೆ ಅಲ್ಲಿ ಕಸ ಹಾಕ್ತಿಲ್ಲ ಚರಂಡಿಗೆ ಎಲ್ಲಿ ತಿಪ್ಪೆ ಅಂತ ಇರ್ತಲ್ಲ ಹೋಗಾಗೆಲ್ಲ ಕಸ ಹಾಕಿ ಕೆಲಸ ಅದು ಆದಷ್ಟು ನೀವು ನೋಡಿದ್ರಿಗೆ ಹೇಳ್ರಿ ನನ್ನ ನಂಬರ್ ಆಗಲಿ ನಮ್ಮ ಮೇತ್ರಿ ನಂಬರ್ ಆಗಲಿ ನಮ್ ಇದ್ರು ಇವಾಗ ಸರ್ಕಾರ ಅವರೂ ಆಗಲ್ಲ ಅಂತ ಹೇಳಿ ಇಬ್ಬರ ಅಂತ ಮಾಡಿದ್ದಾರೆ ಎಲ್ಲ ಅಂಗಡಿ ಅಲ್ಲಿ ಮಾಡಿದ್ದಾರೆ ಹಂಗಾದರೂ ಚೇಂಜ್ ಆಗುತ್ತೆ ಅಂತ ಅಂತೇಳಿ ಅವ್ರದ್ದು ಕೇಳೋಕ್ಕನೇ ಇವರಿಬ್ಬರನ್ನ ತೊಗೊಂಡಿದ್ರು ಇಪ್ಪತ್ತು ವಾಡಿ ಒಬ್ಬ ಹತ್ತತ್ತು ವಾಡಿಗೆ ಒಬ್ಬರನ್ನ ಹಂಗೆ ಅದಕ್ಕೋಸ್ಕರನೇ ಅವರದ್ದು ಕೇಳಕ್ಕಂತ ಗೌರ್ಮೆಂಟ್ ಅವ್ನ ಅಪಾಯಿಂಟ್ಮೆಂಟ್ ಮಾಡ್ತಾರೆ ಅಪಾಯಿಂಟ್ ಮಾಡಿದರೆ ಆದರೂ ಮಾಡೋಕ್ಕಾಗ್ತಾರೆ ಆದ್ರಿಂದ ನಮಗೆ ತಾಕತ್ತಿಲ್ಲ ಎಲ್ಲರೂ ಸೇರಿ ನೀವು ಈ ಮನೇಲಿ ಯಾರಾಗ್ಲಿ ಗೌರ್ಮೆಂಟ್ ಆಫೀಸರ್ ಆಫೀಸರ್ ಬಂದು ಮನೆಗೆ ಏನೇನು ಹೇಳಿದ್ವಿ ಅಂದರೆ ಅದನ್ನ ಫಾಲೋ ಮಾಡ್ಬೇಕಂತ ಹೇಳ್ಬೇಕು ತಂದೆ ತಾಯಿ ಅವ್ರು ಬಂದು ಬರ್ತಾರೆ ಹೇಳ್ತಾರೆ ಅಂಗ ಆ ಥರ ಹೇಳ್ತಾರೆ ಜನ ಬಂದು ನೀವು ಹೇಳೋಗ್ಬಿಡ್ತೀರಿ ಅದೇನೇ ಲೆಕ್ಕಕ್ಕಿಲ್ಲ ಅಂತಾರೆ ಅದೇ ನಮ್ಗೆ ಮಾಡೋದು ತಪ್ಪು ನೋಡಿ ಅದನ್ನ ನಾವು ಫಾಲೋಪ್ ಮಾಡಿರೋ ನಮ್ಮ ಊರನ್ನೂ ಸ್ವಚ್ಛತಾಗಿ ಕಾಪಾಡಬಹುದು ಅಂದರೆ তা কল্লিত ബൈ okay, ട്രെയിന